ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸುರಕ್ಷಾ ಅಡುಗೆ ಮನೆಗೆ ಸ್ವಾಗತ. ನಾನು ವೀಣಾ. ಫ್ರೆಂಡ್ಸ್, ಇವತ್ತು ಅಕ್ಕಿಯಿಂದ ಸಂಡಿಗೆನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ರೇಷನ್ ಅಕ್ಕಿ ಉಪಯೋಗಿಸಿ ನಾವು ಗರಿ ಗರಿಯಾಗಿ ಸಂಡಿಗೆನ ಎಷ್ಟು ಸುಲಭವಾಗಿಯೇ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಎಷ್ಟು ಸುಲಭವಾಗಿಯೇ ಬರ್ತಾ ಇದ್ದಾವಲ್ವ, ಗರಿ ಗರಿಯಾಗಿರ್ತವೆ ಸಂಡಿಗೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ ಯಾವ ಥರ ಆಗಿದೆ ಅಂತ ಸಂಡಿಗೆ. ನೋಡಿ ಫ್ರೆಂಡ್ಸ್, ನಾನೀಗ 2 ಸೇರಷ್ಟು ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಇದು. ಚೆನ್ನಾಗಿ ತೊಳ್ಕೊಂಬಿಟ್ಟು ನಾವು ಒಂದು ದಿನ ನೆನೆಸ್ಕೋಬೇಕು ಇದನ್ನು, ಅಕ್ಕಿನ ಚೆನ್ನಾಗಿ. ನೋಡಿ, ನೆಂದಿದೆ. ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ ಇಷ್ಟನ್ನು. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ನಾನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ 2 ಕೊಡ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಾಸ್ಕೋಬೇಕು ನಾವೀಗ. ನೋಡಿ, ಇವಾಗ 2 ಕೊಡ ಹಾಕಿದ್ದೀನಿ ನಾನು. 1 ಸೇರು ಅಕ್ಕಿಗೆ 1 ಕೊಡ ನೀರು ಹಾಕಬೇಕು. ನಾನು 2 ಸೇರು ತೊಗೊಂಡಿದ್ದೀನಲ್ವ, ಅದಕ್ಕೆ ನಾನು 2 ಕೊಡ ನೀರು ಹಾಕಿದ್ದೀನಿ. ಈಗ ನೋಡಿ, ನಾನು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಸೋಡಾ ಪುಡಿ ಅಂತೀವಲ್ವ ಅದು. ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ಅಕ್ಕಿ ಮಿಕ್ಸಿಗೆ ಹಾಕಿಟ್ಟಿದ್ವಲ್ಲ ಅದನ್ನ ಹಾಕ್ಕೋಬೇಕು ಇವಾಗ. ನೋಡಿ, ಅಕ್ಕಿ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಮಿಕ್ಸಿಗೆ ಹಾಕಿಬಿಟ್ಟು ಅದು ರೆಡಿಯಾಗಿದೆ. ಇವಾಗ ಹಾಕ್ಕೊಳ್ಳೋಣ. ನೀರು ಚೆನ್ನಾಗಿ ಕಾದಿದೆ. ಒಬ್ಬರು ಹಾಕ್ಕೋಬೇಕು, ಒಬ್ಬರು ತಿರುಗಬೇಕು, ಇಲ್ಲಾಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ. ಗಂಟು ಗಂಟಾದರೆ ಅದು ಹಾಕೋದಕ್ಕೆ ಬರೋದಿಲ್ಲ, ಸಂಡಿಗೆ ಚೆನ್ನಾಗಿ ಬರೋಲ್ಲ. ನೋಡಿ, ನಮ್ಮ ಅತ್ತೆ ಹುಟ್ಟು ತಗೊಂಡು ತಿರುಗ್ತಾ ಇದ್ದಾರೆ. ನೋಡಿ, ಈ ಥರ ನಾವು ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತ ಇದೇ ಥರನೇ ತಿರುಗಬೇಕು, ಇಲ್ಲಾಂದರೆ ಉಕ್ಕಿ ಎಲ್ಲ ಚೆಲ್ಬಿಡುತ್ತೆ ಅದು. ನೋಡಿ, ನಾವು ನಮ್ಮ ಅತ್ತೆ ತಿರುಗ್ತಾ ಇದ್ದಾರಲ್ಲ, ಅದಕ್ಕೆ ಹುಟ್ಟು ಅಂತ ಕರಿತೀವಿ. ನೋಡಿ, ಹುಟ್ಟು ತೊಗೊಂಡು ನಮ್ಮ ಅತ್ತೆ ಯಾವ ಥರ ತಿರುಗ್ತಾ ಇದ್ದಾರೆ ಅಂತ. ನಾವು ವರ್ಷಕ್ಕಾಗಷ್ಟು ರೆಡಿ ಮಾಡಿ ಇಟ್ಕೊತೀವಿ ಫ್ರೆಂಡ್ಸ್. ನೋಡಿ, ಇವಾಗ ನಮ್ಮ ಅಕ್ಕ ತಿರುಗ್ತಾ ಇದ್ದಾರೆ ಒಳ್ಳಿ. ಸ್ವಲ್ಪ ಗಟ್ಟಿ ಆಗೋವರೆಗೂ ಅದನ್ನು ತಗೊಂಡು ತಿರುಗಬೇಕು ಚೆನ್ನಾಗಿ. ನೋಡಿ, ಒಲೆ, ಸೌದೆ ಒಲೆ ಯಾವ ಥರ ಉರಿತಾ ಇದೆ ಅಂತ. ಸ್ವಲ್ಪ ಕತ್ತಲೆ ಇದೆ ಅಲ್ವಾ, ಯಾಕಂದರೆ ನಾವು ಜಲ್ದಿ ಹಾಕ್ಬಿಡ್ತೀವಿ ಬೆಳಗ್ಗೆ ಎದ್ದ ತಕ್ಷಣವೇ. ನೋಡಿ, ಸ್ವಲ್ಪ ಇದು ಟೈಮ್ ಹಿಡಿಯುತ್ತೆ ಇದು ಕುದಿಯೋದಕ್ಕೆ. ಗಂಟಿಲ್ಲದೆ ಇರೋ ಥರ ನಾವು ಈ ಥರ ಮಿಕ್ಸ್ ಮಾಡಬೇಕು. ನೋಡಿದ್ರಲ್ವ, ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ತೋರಿಸ್ತಾ ಇದ್ದೀವಿ.
ಉಪ್ಪು ಮತ್ತು ಸೋಡಾ ಪುಡಿ ನಾವು ಆಗಲೇ ಹಾಕಿದ್ದೀವಲ್ವ, ನೋಡಿ ಯಾವ ಥರ ಕೊತ ಕೊತ ಅಂತ ಕುದೀತಾ ಇದೆ. ಇಷ್ಟು ರೆಡಿಯಾಗಿದೆ. ಇವಾಗ ಸ್ವಲ್ಪ ಇದನ್ನು ಆರೋದಕ್ಕೆ ಬಿಟ್ಬಿಡೋಣ. ನೋಡಿ, ಕುದ್ಬಿಟ್ಟು ಎಷ್ಟು ಗಟ್ಟಿಯಾಗಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಇದಾಗಿದೆ ಅಂತ ನೋಡಿ. ಇದಕ್ಕೆ ನಾವು ಕಲರ್ ಕೂಡ ಹಾಕೋಬೋದು ಫ್ರೆಂಡ್ಸ್. ನಾನು ಇದಕ್ಕೆ ಕಲರ್ ಏನು ಹಾಕ್ತಾ ಇಲ್ಲ, ಹಾಗೆ ವೈಟ್ ಕಲರ್ ಹಾಕ್ತಾಯಿದ್ವಿ. ನೋಡಿ, ಇವಾಗ ಒಂದು ಸೀರೆನ ತೋರಿಸ್ಬಿಟ್ಟು ಈ ಥರ ಹಾಕ್ಕೊಳ್ಳೋಣ ನಾವು ಬಿಸಿಲಲ್ಲಿ. ನೋಡಿ, ಒಂದು ಸೀರೆನ ಸ್ವಲ್ಪ ತೋರಿಸಿ ಹಿಂಡಿಬಿಟ್ಟು ಆರಕ್ಕೆ ಬಿಡೋಣ. ಅದ್ರ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಹಗ್ಲಾಗಿ ಹಾಕ್ಕೊಳ್ಳೋಣ ಸಂಡಿಗೆನ. ನೋಡಿ, ಗಟ್ಟಿಯಾಗಿದೆ ಅಲ್ವಾ, ಸ್ವಲ್ಪ ಆರಿಬಿಟ್ಟೆ ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ ಅದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವಲ್ವ ಸಂಡಿಗೆ. ಇದನ್ನು ಒಂದಿನ ನಾವು ಬಿಸಿಲಲ್ಲಿನೇ ಒಣಗಿಸ್ಕೋಬೇಕು. ನೋಡಿದ್ರಲ್ವ, ಒಂದು ಸೌಟಿಂದ ನಾವು ಯಾವ ಥರ ಹಾಕ್ತಾಯಿದ್ದೀವಿ ಅಂತ. ನೋಡಿ, ಒಂದು ಫುಲ್ಲು ಒಂದು ಸೀರೆ ಆಗಿದೆ ಆಗಲೇ. ಮತ್ತೆ ಒಂದು ಸೀರೆಗೆನ ಹಾಕ್ತಾಯಿದ್ದೀವಿ. ಇದಕ್ಕೆ ಕಲರ್ ಹಾಕಿದರೂ ತುಂಬ ಚೆನ್ನಾಗಿ ಕಾಣ್ತವೆ, ಬೇರೆ ಟೈಪು ಕಲರ್ ಹಾಕ್ಬೋದು. ನೋಡಿ, ಒಂದು ದಿನ ಒಣಗಿಸ್ಕೊಂಡಿದ್ದೀವಿ ಬಿಸಿಲಲ್ಲಿ, ಈ ಥರ ಆಗಿದ್ದಾವೆ ಸಂಡಿಗೆ. ಇದನ್ನು ನಾನು ಇವಾಗ ಯಾವ ಥರ ತೆಗೆಯೋದು ಅಂತ ತೋರಿಸ್ತೀನಿ. ಈ ಥರ ಆಗಿದೆವಲ್ವ ಸಂಡಿಗೆ, ನೋಡಿ ಅಂಟ್ಕೊಂಡಿದೆ ಅಲ್ವಾ, ಎಷ್ಟು ಸುಲಭವಾಗಿಯೇ ಕಿತ್ತುಕೋಬೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಸ್ವಲ್ಪ ಮೇಲೆಲ್ಲ ನೀರನ್ನು ಸಿಮಿಸ್ಬಿಟ್ಟು ಕಿತ್ತಿಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾ ಇದ್ದಾವೆ ಅಂದರೆ ಸಂಡಿಗೆ. ನೋಡಿ, ಈ ಥರ ಸೀರೆನ ಹಿಂಗೆ ಜಗ್ಬಿಟ್ರೆ ಸಾಕು, ತಾವಾಗೆ ಬಿಚ್ಕೊಂಬಿಡ್ತವೆ. ನೋಡಿ ಯಾವ ಥರ ಬಿಚ್ತಾ ಇದ್ದಾವೆ ಅಂತ. ನೋಡಿದ್ರಲ್ವ ಫ್ರೆಂಡ್, ಎಷ್ಟು ಈಸಿಯಾಗಿ ಸಂಡಿಗೆನ ಮಾಡ್ಕೋಬೋದು ಅಂತ. ಸ್ವಲ್ಪ ಮೇಲೆ ಎಲ್ಲ ನೀರು ಸಿಮ್ಸಿರ್ತೀವಲ್ಲ, ಇನ್ನೊಂದು ಸ್ವಲ್ಪ ನಾವು ಅಷ್ಟು ಕಿತ್ಬಿಟ್ಟು ಒಣಗಿಸ್ಕೊಳ್ಳೋಣ ಬಿಸಿಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಸಂಡಿಗೆ. ಒಂದು ಕೂಡ ಮುರಿದಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ.
Thank you, bye bye.